ನಮಸ್ತೆ ಸ್ನೇಹಿತರೆ. ಆಷಾಢ ಅಮಾವಾಸ್ಯೆಯ ದಿನ ತಪ್ಪದೆ ಲಕ್ಷ್ಮೀದೇವಿಯ ಪೂಜೆಯನ್ನು ಮನೆಯಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ. ತಾಯಿ ಖಂಡಿತವಾಗಿಯೂ ಆಶೀರ್ವಾದ ಮಾಡುತ್ತಾರೆ. ಮೊದಲು ಮುಂಜಾನೆ ಎದ್ದು ಬಾಗಿಲ ಮುಂದೆ ನೀರು ಹಾಕಿ ರಂಗೋಲಿಯನ್ನು ಬಿಡಿ. ನಂತರ ಮನೆಯನ್ನು ಸ್ವಚ್ಛ ಮಾಡುವ ಸಮಯದಲ್ಲಿ ಒಂದು ಇಡೀ ಕಲ್ಲುಪ್ಪನ್ನು ಬಕೆಟಿನಲ್ಲಿ ಹಾಕಿ ನಂತರ ಮನೆಯ ಮೂಲೆ ಮೂಲೆಯನ್ನು ಸ್ವಚ್ಛ ಮಾಡಿ. ಸ್ನಾನ ಮಾಡುವ ಸಮಯದಲ್ಲಿ ಒಂದು ಇಡೀ ಕಲ್ಲುಪ್ಪನ್ನು ಬಕೆಟಿನಲ್ಲಿ ಹಾಕಿ ಸ್ನಾನ ಮಾಡಿ. ಇದರಿಂದ ನಿಮ್ಮಲ್ಲಿ ಇರುವ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ positiveenergy ಬರುತ್ತದೆ. ಇದರಿಂದ ನಮಗೆ ಲಕ್ಷ್ಮೀದೇವಿಯನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡಲು ಸಹಾಯವಾಗುತ್ತದೆ. ಲಕ್ಷ್ಮೀದೇವಿಗೆ ಸಜ್ಜಿಗೆಯನ್ನು ನೈವೇದ್ಯ ಮಾಡಿ. ಸಜ್ಜಿಗೆಯು ಲಕ್ಷ್ಮೀದೇವಿಗೆ ಪ್ರಿಯವಾದ ತಿಂಡಿ. ಪೂಜೆ ಮಾಡಿದ ನಂತರ ನಾನು ಹೇಳುವ ಎರಡು ಸಾಲಿನ ಮಂತ್ರವನ್ನು 11 ಬಾರಿ ಪಠಿಸಿ. ಆ ಮಂತ್ರ ಪಠಿಸಿದೊಡನೆ ತಾಯಿಯು ನಿಮಗೆ ಆಶೀರ್ವದಿಸುತ್ತಾರೆ. ಈ ಮಂತ್ರವು ಲಕ್ಷ್ಮೀದೇವಿಗೆ ಪ್ರಿಯವಾದ ಮಂತ್ರ. ನೀವು ಈ ಮಂತ್ರವನ್ನು ಅಮಾವಾಸ್ಯೆ ದಿನವೇ ಪಠಿಸಬೇಕು ಎಂದೇನಿಲ್ಲ. ಪ್ರತಿ ಶುಕ್ರವಾರ ಪೂಜೆಯ ನಂತರ ಪಠಿಸಿದರೆ ಅಧಿಕ ಲಾಭ ದೊರೆಯುವುದು. ಆಷಾಢ ಅಮಾವಾಸ್ಯೆಯ ದಿನದಂದು ಈ ಮಂತ್ರವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಲಕ್ಷ್ಮೀದೇವಿಗೆ ಪಠಿಸಿದರೆ ಲಾಭ ದುಪ್ಪಟ್ಟಾಗುವುದು. ಆಷಾಢ ಅಮಾವಾಸ್ಯೆಯ ಸಂಜೆ ಒಂದು ಚಿಕ್ಕ ತಟ್ಟೆಯಲ್ಲಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಮಣ್ಣಿನ ದೀಪವನ್ನು ಹಚ್ಚಿ ಹೊಸ್ತಿಲ ಮುಂದೆ ಇಡಿ. ನಂತರ ಒಂದು ನಿಂಬೆಹಣ್ಣನ್ನು ಎತ್ತಿಕೊಂಡು ಅರ್ಧ ಭಾಗ ಮಾಡಿ ಒಂದು ಭಾಗ ಅರಿಶಿಣ ಇನ್ನೊಂದು ಭಾಗ ಕುಂಕುಮ ಹಚ್ಚಿ ಹೊಸ್ತಿಲ ಮೇಲೆ ಇಡಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುತ್ತಾರೆ ಮತ್ತು ಶಾಶ್ವತವಾಗಿ ನೆಲೆಸುತ್ತಾರೆ. ನಿಮ್ಮ ದಾರಿದ್ರ್ಯವೆಲ್ಲ ದೂರಾಗಿ ನಿಮ್ಮ ಕೈಯಲ್ಲಿ ಹಣ ತುಂಬಿ ತುಳುಕುವುದು. ಪೂಜೆ ಮಾಡಿದ ನಂತರ ಹೇಳಬೇಕಾದ ಮಂತ್ರ ಈ ರೀತಿ ಇದೆ.
ಓಂ ಶ್ರೀಂ ಹೀಂ ಕ್ಲೀಂ ಹೈಂ ಸೌಂ ಓಂ ಹೀಂ ಖ ಹೇ ಲ ಹೀಂ ಹಸ್ ಸ ಖ ಹ ಲ ಹೀಂ ಸಕಲ ಹೀಂ ಸೌಂ ಹೈಂ ಕ್ಲೀಂ ಹೀಂ ಶ್ರೀಂ ಓಂ. ಓಂ ಶ್ರೀಂ ಹೀಂ ಕ್ಲೀಂ ಹೈಂ ಸೌಂ. ಓಂ ಹೀಂ ಕ ಹೇ ಲ ಹೀಂ ಹಸ್ ಸ ಕ ಹ ಲ ಹೀಂ ಸಕಲ ಹೀಂ ಸೌಂ ಐಂ ಕ್ಲೀಂ ಹೀಂ ಶ್ರೀಂ ಓಂ. ಓಂ ಶ್ರೀಂ ಹೀಂ ಕ್ಲೀಂ ಹೈಂ ಸೌಂ. ಓಂ.
ಹೀಂ ಖ ಹೇ ಲ ಹೀಂ ಹಸ್ ಸ ಕ ಹ ಲ ಹೀಂ ಸಕಲ ಹೀಂ ಸೌಂ ಹೈಂ ಕ್ಲೀಂ ಹೀಂ ಶ್ರೀಂ ಓಂ. ಓಂ ಶ್ರೀಂ ಹೀಂ ಕ್ಲೀಂ ಐಂ ಸೌಂ ಓಂ ಹೀಂ ಖ ಹೇ ಲ ಹೀಂ ಹಸ್ ಸ ಖ ಹ ಲ ಹೀಂ ಸಕಲ ಹೀಂ ಸೌಂ ಹೈಂ ಕ್ಲೀಂ ಹೀಂ ಶ್ರೀಂ ಓಂ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.